ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRNAVEEN YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ನೀವು ಬಳಸುವ ವೋಟರ್ ಐಡಿಯ ನಿಮ್ಮ ಹೆಸರಲ್ಲಿ ಬೇರೆಯವರು ಕೂಡ ಬಳಸ್ತಾ ಇದ್ದಾರೆ. ಈ ವಿಷಯ ನಿಮಗೆ ಗೊತ್ತಾ? ಹೌದು ಬಂಧುಗಳೇ, ಇದು ಈಗ ಇಂಡಿಯಾದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ವಿಷಯ. ನಮ್ಮ ವೋಟರ್ ಐಡಿಯನ್ನು ಬೇರೆಯವರು ಬಳಸ್ತಾ ಇರೋದ್ರಿಂದಾಗಿ ತುಂಬ ಜನ ತಮ್ಮ ವೋಟಿಂಗ್ ಪವರ್ನೇ ಕಳ್ಕೊಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹೆಸರನ್ನು ಯಾರಾದರೂ ಬಳಸ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಈ ದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಬಂಧುಗಳೇ, ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಹಾಗೆಯೇ ಶೇರ್ ಮಾಡಿ. ಏಕೆಂದರೆ ವೋಟಿಂಗ್ ಅಮೂಲ್ಯವಾದಂಥದ್ದು, ತಮ್ಮ ವೋಟಿಂಗ್ ಪವರ್ಗೋಸ್ಕರ. ಅದೇನೇ ಇರಲಿ, ನಾವು ಸುರಕ್ಷಿತವಾಗಿರೋಣ. ಹಂತ ಹಂತವಾಗಿ ನಾವು ಹೇಗೆ ಚೆಕ್ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೇವೆ. ಬಂಧುಗಳೇ, ನೀವು ಆ ಮೂಲಕ ಫಾಲೋ ಮಾಡಿ ನಿಮ್ಮ ವೋಟರ್ ಐಡಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಹಂತ 1, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರನ್ನು ತೆಗೆದುಕೊಳ್ಳಿ. ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ www.nvsp.in ಅಥವಾ voterportal.eci.government.inಗೆ ಹೋಗಿ. ಇದು ಭಾರತ ಚುನಾವಣಾ ಆಯೋಗದ ಅಧಿಕೃತ ವೆಬ್ಸೈಟ್. ಇಲ್ಲಿ ‘Search in Electoral Roll’ ಅನ್ನೋ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಸ್ಟೆಪ್ 2, ನಿಮ್ಮ ಹೆಸರು, ತಂದೆಯ ಹೆಸರು, ಲಿಂಗ ಹಾಗೂ ಜಿಲ್ಲೆ, ಮತಕ್ಷೇತ್ರವನ್ನು ಆಯ್ಕೆ ಮಾಡಿ. ‘Search’ ಒತ್ತಿದ ತಕ್ಷಣ ನಿಮ್ಮ ಹೆಸರು ಬರುತ್ತದೆ. ಆದರೆ ಇಲ್ಲಿ ಮುಖ್ಯವಾದುದು ಏನು ಗೊತ್ತಾ? ಒಂದು ಹೆಸರು, ಒಂದೇ ತಂದೆಯ ಹೆಸರು, ಒಂದೇ ಮತಕ್ಷೇತ್ರ, ಎರಡು ಅಥವಾ ಬೇರೆ ಮತಕ್ಷೇತ್ರದಲ್ಲಿ ಬಂದಿದ್ದರೆ ಖಂಡಿತವಾಗಿಯೂ ಕೂಡ ಅದು ನಕಲು ಅಂತ. ನಕಲು ಬಂದರೆ ಮುಂದೇನು ಮಾಡಬೇಕು ಹಾಗಾದರೆ? ಹಂತ 3, ನಿಮ್ಮ ಹೆಸರು duplicate ಅಂತ ಕಂಡು ಬಂದರೆ ತಕ್ಷಣ ನೀವು ಮಾಡಬೇಕಾದ ಕೆಲಸ ಯಾವುದಪ್ಪ ಅಂದರೆ Form 7ನ ಫಿಲ್ ಮಾಡಬೇಕು. ನಕಲು ದಾಖಲಾತಿ ಅಳಿಸಲು ಅರ್ಜಿ ಹಾಕಬೇಕಾಗತ್ತೆ. ಈ ಫಾರ್ಮನ್ನು ಆನ್ಲೈನ್ನಲ್ಲಿ ಹಾಕಬಹುದು ಅಥವಾ ನಿಮ್ಮ ಹತ್ತಿರದ ಮತದಾರ ನೋಂದಣಿ ಕಚೇರಿಯಲ್ಲಿ ಕೂಡ ಮಾಡಬಹುದು. ಇದು ಮಾಡಿದರೆ ನಿಮ್ಮ ಮತದಾನ ಹಕ್ಕು 100% ಸುರಕ್ಷಿತ ಅಂತ ಅರ್ಥ. ಬಂಧುಗಳೇ, ಇದನ್ನು ನೀವು ಚೆಕ್ ಮಾಡೋದಕ್ಕೆ ಕೇವಲ 2-3 ನಿಮಿಷ ಸಾಕು. ಆದರೆ ನಿಮ್ಮ ಹೆಸರನ್ನು ನಕಲು ಪಟ್ಟಿಯಿಂದ ಅಳಿಸುವುದು ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಮತದಾನದ ಹಕ್ಕು ಕಳೆದುಕೊಳ್ಳದಂತೆ ಮಾಡುತ್ತದೆ. ಈ ಮಾಹಿತಿ ಎಲ್ಲರಿಗೂ ಬೇಕೇ ಬೇಕು. ನಿಮ್ಮ ಸ್ನೇಹಿತರಿಗೆ, ಕುಟುಂಬಕ್ಕೆ ಕೂಡ ಹಂಚಿಕೊಳ್ಳಿ.
ಮತದಾನದ ಹಕ್ಕು ನಮ್ಮ ಶಕ್ತಿ, ಅದನ್ನು ಕಳೆದುಕೊಳ್ಳಬೇಡಿ. ನೀವು ಚೆಕ್ ಮಾಡಿದ ನಂತರ ಅಥವಾ ಈಗ ನೀವು ಚೆಕ್ ಮಾಡಿದರೆ ದಯವಿಟ್ಟು ಹೌದು ಅಂತ ಕಾಮೆಂಟ್ ಮಾಡಿ, ಚೆಕ್ ಮಾಡಿಲ್ಲ ಅಂತ ಆದರೆ ಇಲ್ಲ ಅಂತ ಕಾಮೆಂಟ್ ಮಾಡಿ. ಬಂಧುಗಳೇ, ನಿಮಗೆ ಈ ವಿಷಯ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ಈ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಧನ್ಯವಾದಗಳು.